ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಅಮಾಸಿ ಅಲ್ರಿ, ಅದಕ್ಕೀಗ ಹ್ಞೂ ಪೂಜೆ ಮಾಡಕ್ಕೆ ಹೊಂಟೀನಿ ರೀ ಬಾಬಾರಿಗೆ. ಅಲ್ಲಿ ನೋಡ್ರಿ ಬಾಬಾ ಬಾಬಾರಿಗೆ ಪೂಜೆ ಮಾಡ್ಲಕ್ಕ ನಮ್ದು ನಾಯಿ ಭೀ ಹೊಂಟದ ನೋಡ್ರಿ. ಅಲ್ಲಿ ನೋಡ್ರಿ ಮನೆ ಅಲ್ಲದ. ಹಾಂ ಸಮೂಗಂತ್ರ ಮಕ್ಕೋಸ್ದಿರಿ ನೀವು ಒಂದು ಸ್ವಲ್ಪ ಮಕ್ಕೋಸಿನ್ರಿ. ಸುಮ್ಮನೆ ಹೊಲ್ದಾಗ ಕೆಸರು ಭಾಳ ಆಗ್ಯದ್ರಿ, ಮಳೆ ಹೊಂಟದ್ರಿ, ಮ್ಯಾಲ ಸಣ್ಣ ಮಳೆ ಭೀ ಅದ ರೀ. ನಾ ಅಷ್ಟ್ಲಾಗ ಸುಮ್ಮನೆ ಎಲ್ಲಿ ಬರ್ತಾನ ಅಂತೇಳಿ ನಿಮ್ಮ ಮಕ್ಕೋಸಿನಿ. ಸಮೃದ್ಧಿ ಆಟ ಆಡ್ಲತ್ತಳ. ಚೆನ್ನಮ್ಮ ಅಂತ್ರ ಸಮೃದ್ಧಿ ತೊಗೊಂಡ ಆಡ್ರಿ ಆಟ ಆಡ್ಕೊತ ಕುಂತಾರ ಅವರು. ನಾನು ಬಾಬರಿಗೆ ಕಾಯಿ ಹೊಡ್ಕೊಂಡು ಹೋದ್ರೈತಿ ಅಂತೇಳಿ ಪೂಜೆ ಮಾಡಿ ಕಾಯಿ ಹೊಡ್ಕೊಂಡು ಹೊಲ್ಕೊಂಟೀನಿ ರೀ. ಮಳೆ ಬಂದು ನೋಡ್ರಿ ಹೊಲಗಳೆಲ್ಲ ಹುಲಿ ಹಂಗಾಗ್ಯಾವ ನೋಡ್ರಿ. ಈಗ ಇಷ್ಟು ದಿನ ಬ್ಯಾಸಿಗಂತ್ರ ಹೊಲ್ದಾಗ ಕಾಲಿಡಕ್ಕಾಗಲಾಗಿತ್ತು, ಅಷ್ಟು ಬಿಸಿಲಿತ್ತು. ಈಗ ಮಳೆ ಬಂದ ಎಷ್ಟು ಚಂದಾಗ್ಯಾವ ನೋಡ್ರಿ ಹೊಲಗಳು, ಹಚ್ಚ ಹಚ್ಚ ಹಸಿರಾಗಿ ಹುಲ್ಲು ನೋಡ್ರಿ ಹೆಂಗಾಗ್ಯಾವ ಎಲ್ಲ ಕಡೆಗೂ ನೋಡ್ರಿ. ಬಾಬರಿಗೆ ಪೂಜೆ ಮಾಡಕ್ಕೆ ಬಂದೀನಿ ರೀ ನಾನು. ಇಲ್ಲೇ ಪೂಜೆ ಮಾಡ್ತೀನಿ ರೀ ಈಗ. ಈಗ ನೋಡ್ರಿ ಪೂಜೆ ಮಾಡಿ ನೋಡ್ರಿ ಬಾಬರಿಗೆ ನೋಡ್ರಿ ಪೂಜೆ ಅದೆಲ್ಲ ಆಯಿತು. ಕಾಯಿ ಒಡೆದಿನ ಪೂಜೆ ಮಾಡಿ. ಗಾಳಿ ನೋಡ್ರಿ ಎಷ್ಟು ಜೋರು ಗಾಳಿ ಬಿಟ್ಟದ, ಆದ್ರೆ ಭೀ ದೀಪ ನೋಡ್ರಿ ಎಷ್ಟು ಚಂದ ಹತ್ತದ ಅಷ್ಟು ಗಾಳಿ ಒಳಗೂ ನೋಡ್ರಿ. ಗಾಳಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟೊಂದು ಗಾಳಿ ಅದ, ಆದ್ರೂ ದೀಪ ನೋಡ್ರಿ ಎಷ್ಟು ಚಂದ ಹತ್ತದ್ರಿ. ಈಗ ನೋಡ್ರಿ ಪೂಜೆ ಅದೆಲ್ಲ ಆಯ್ತು ರೀ. ಪೂಜೆ ಮಾಡಿ ಬಾಬರಿಗೆ ಪೂಜೆ ಮಾಡಿ ಕಾಯದು ಹೊಡ್ದ ಈಗ ವಾಪಸ್ ಮನೆಗೆ ಹೊಂಟೀನಿ ರೀ ನಾನು. ಹ್ಞೂ ಹೋದ ಅಮಾಸಿ ಅಂತಂದ್ರೆ ನಮ್ಮ ತಮ್ಮ ಇದನ್ರಿ, ಅವನೇ ಮಾಡೀನಿ ಪೂಜೆ ಹೋದ ಅಮಾಸಿ. ಮತ್ತು ಯಜಮಾನ್ರು ಭೀ ಹೋಗ್ತಾರೆ, ಯಜಮಾನ್ರು ಇದ್ರ ಅಂದ್ರೆ ಯಜಮಾನ್ರು ಮಾಡ್ಕೊಂಬರ್ತಾರೆ ರೀ. ಯಜಮಾನ್ರು ಇವತ್ತ ಕಲ್ಬುರ್ಗಿ ಹೋದ್ರಿ ಅವ್ರ, ಅದ್ರ ಸಲ್ಯಾಕ ನಾನು ಹೋದ್ರಿ. ಇಲ್ಲಿಕಂತಂದ್ರೆ ಯಜಮಾನ್ರೇ ಮಾಡ್ತಾರೆ ರೀ ಪೂಜೆ ಬಾಬರಿಗೆ ಅವರೇ. ಅಂದ್ರೆ ಈಗ ಎಷ್ಟು ಅಮಾಸಿ ಎಲ್ಲ ಬಾ ಯಜಮಾನ್ರೇ ಮಾಡ್ಕೊಂಬಂದಾರ್ರಿ. ಹೋದ ಅಮಾಸಿ ಅಷ್ಟ ತಾಮಿದ್ದ ತಾಮ್ ಮಾಡ್ಕೊಂಬಂದಾನ. ಈ ಅಮಾಸಿ ಮತ್ತು ಇನ್ನೊಂದು ಅಮಾಸಿ ಉಗಾದಿ ಅಮಾಸಿ ರೀ. ಅವಾಗ ಎರಡೇ ಅಮಾಸಿ ರೀ ನಾನು ಪೂಜೆ ಮಾಡಿರೋದು. ಯಜಮಾನ್ರ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಯಾವಾಗ ಭೀ. ಇವತ್ತು ಅವ್ರು ಕಲ್ಬುರ್ಗಿ ಹೋಗ್ಯಾರ್ರಿ, ಅದಕ್ಕೆ ನಾನು ಬಂದ ಪೂಜೆ ಮಾಡೋದು ನೋಡ್ರಿ. ಇಲ್ಲಿ ಕಡ್ಲಿ ಪಲ್ಯ ನೋಡ್ರಿ, ಹೊಲ್ದಾಗ ಕಡ್ಲಿ ಪಲ್ಯ ಎಷ್ಟಾಗ್ಯದ್ರಿ. ಮಳೆ ಬಂದದಲ್ರಿ, ಅದಕ್ಕೆ ಅವೆಲ್ಲ ಕಡ್ಲಿ ಬೀಜ ಬಿದ್ದಿವ, ಕಡ್ಲಿ ಬೀಜ ಇದ್ದಾವ್ರಿ, ಕಡ್ಲಿ ಪಲ್ಯ ಆಗ್ಯದ ನೋಡ್ರಿ ಹೊಲ್ದಾಗ. ಈಗ ನೋಡ್ರಿ ಬಾಬರಿಗೆ ಪೂಜೆ ಮುಗ್ಸೊ ಮುಗಿಸ್ಕೊಂಡ ಬರ್ಬೇಕಾದ್ರೆ ನಾನೀಗ ಕಡ್ಲಿ ಪಲ್ಯ ಐತಲ್ರಿ, ಕಡ್ಲಿ ಪಲ್ಯ ಕಡ್ಲಿಗತ್ತೀನಿ ರೀ ಹೊಲ್ದಾಗ. ಇಲ್ಲೇ ಇಲ್ಲೇ ನೋಡ್ರಿ ಕುಂತ ಕಡ್ಲಿ ಪಲ್ಯ ಕಡ್ಲಿಗತ್ತೀನಿ ರೀ. ಕಡ್ಲಿ ಪಲ್ಯ ಭಾಳ ಚಂದ ಆಗ್ಯದ್ರಿ, ಆದ್ರೆ ಸ್ವಲ್ಪ ತೊಳಿಬೇಕಾಗ್ತದ್ರಿ, ಯಾಕಂದ್ರೆ ಕೆಸರಾಗ್ಯದ್ರಿ. ಮಳೆ ಬಂದಲ್ರಿ, ಅದ್ರ ಸಲ್ಯಾಕ ಸ್ವಲ್ಪ ತೊಳಿಬೇಕಾಗ್ತದ್ರಿ. ಈಗ ಕಡ್ಕೊಂಡು ಹೋಗಿ ಮನೆಯಾಗ ತೊಳಿತೀನಿ ರೀ ಪಲ್ಯ. ಕಡ್ಲಿ ಪಲ್ಯ ಕಾಣಿಸ್ತಿರ್ಬೋದ್ರಿ ಅಲ್ಲೊಂದು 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 ಗಿಡಗಳು ನೋಡ್ರಿ ಇವ. ನೋಡ್ರಿ ಇವ, ಇದು ಕಡ್ಲಿ ಗಿಡ ರೀ, ಇದು ಹುಲ್ ರೀ, ಇದು ಹುಲ್ ರೀ, ಇದು ಅಂತಂದ್ರೆ ಕಡ್ಲಿ ಪಲ್ಯ ರೀ. ಅದಕ್ಕೆ ನೋಡ್ರಿ ಇದು ಈ ರೀತಿ ಕಡ್ಲಿ ಪಲ್ಯ ಕಡ್ಕೊಲತ್ತೀನಿ ರೀ ನಾ ಈಗ. ಕಡ್ಲಿ ಹೊಲ ಅಲ್ರಿ, ಅವ ಬೀಜ ಬಿದ್ದಿದ್ದು ನೋಡ್ರಿ ಇದು ಕಡ್ಲಿ ಪಲ್ಯ ಎಲ್ಲ ಕಡೆಗೆ ಇಲ್ಲಿ ನೋಡ್ರಿ. ಅದಕ್ಕೆ ಇದು ಒಂದಿಷ್ಟು ಕಡ್ಕೊಂಡು ಹೋಗ್ತೀನಿ ರೀ ಪಲ್ಯ. ಯಜಮಾನ್ರಿಗೆ ಭಾಳ ಇಷ್ಟ ರೀ ಕಡ್ಲಿ ಪಲ್ಯ ಅಂದ್ರೆ, ಯಜಮಾನ್ರ ಸಲ್ಯಾಕ ಅಂತೇಳಿ ಕಡ್ಲಿ ಪಲ್ಯ ಕಡ್ಲೈತಿ ನೋಡ್ರಿ ನಾ ಈಗ.
ಪಲ್ಯ ಕಡೆದಂತೂ ಆಯ್ತು ರೀ. ಮನೆಗೆ ಹೊಂಟೀನಿ ಪಲ್ಯ ಕಟ್ಕೊಂಡ. ಈಗ ನಾ ದನ ಕರಗಳಿಗೆ ನೀರು ಕುಡಿಸ್ಬೇಕ್ರಿ. ನಮ್ಮ ಗೋರಿಗೆ ಎಮ್ಮಿಗೆ ಎಲ್ಲದಕ್ಕ ನೀರು ಕುಡಿಸಿ ಮೇವು ಹಾಕ್ಬೇಕ್ರಿ. ಮತ್ತು ಮುಂಜಾನೆ ಯಜಮಾನ್ರ ಮೇವು ಹಾಕಿ ಹೋಗ್ಯಾರ್ರಿ. ಅದ್ರ ನೀರು ಕುಡಿಸಿಲ್ರಿ, ಯಾಕಂದ್ರೆ ಮಾಡ ಬಿದ್ದಲ್ರಿ, ನೀರೇ ಕುಡಿಲಿಗ್ಯಾರಿ ಹೊಟ್ಟೆ. ಅದ್ರ ಸಲ್ಯಾಕ ಈಗ ನೀರು ಕುಡಿಸ್ಬೇಕ್ರಿ ಅವಕ್ಕೆ. ಒಂದೇ ಟೈಮ್ ಭೀ ಕುಡ್ಲತ್ತರಿ, ಒಂದು ಟೈಮ್ನು ಕುಡಿಯಲಾಗ್ಯಾರಿ. ನೀನಂತೂ ಒಟ್ಟ ನೀರೇ ಕುಡ್ದಿಲ್ರಿ ಅವು. ಅದಕ್ಕೆ ಇವತ್ತು ಈಗ ಕುಡಿಸ್ಬೇಕಲ್ಲತ್ತೀನಿ ರೀ. ಈಗ ಹೋಗಿ ನೀರು ಕುಡಿಸ್ತೀನಿ ರೀ ದನಗಳಿಗೆ. ನೀರು ಕುಡಿಸಿ ಮತ್ತೆ ನಾ ವಿಡಿಯೋ ಅಪ್ಲೋಡ್ ಮಾಡ್ಬೇಕ್ರಿ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತಂದ್ರೆ ಭಾಳ ಹೈರಾಣ ರೀ ನನಗೆ. ಯಾಕಂದ್ರೆ ಮತ್ತೆ ಛತ್ತಿಗೆ ಹೋಗ್ಬೇಕ್ರಿ, ಛತ್ತಿಗೆ ಹೋಗಿ ವಿಡಿಯೋಸ್ ಅಪ್ಲೋಡ್ ಹಾಕ್ಬೇಕ್ರಿ. ಯಾಕಂದ್ರೆ ತಳಗ ಟವರ ಬರಂಗಿಲ್ಲ ರೀ, ವಿಡಿಯೋನೇ ಹೋಗಲ್ರಿ. ಚಂತನ ಫೋನ್ ಇಟ್ರಿ ಭೀ. ಅದೇ ಛತ್ತಿಗೆ ಹೋದಂತಂದ್ರೆ ಒಂದು ಒಂದು ಗಂಟೆದಾಗ ವಿಡಿಯೋ ಅಪ್ಲೋಡ್ ಆಗ್ತದೆ ರೀ. ಅದ್ರ ಸಲಕ ಈಗ ದನ ಕರಗಳಿಗೆ ನೀರು ಕುಡಿಸಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಮೊದ್ಲು ಟೈಮ್ ಈಗ ಎರಡೂವರೆ ಆಗ್ಯದ್ರಿ ಮಧ್ಯಾಹ್ನ.
ಈಗ ನೋಡ್ರಿ ನಾವು ಗಂಜಿನ ಗಿಡಕ್ಕೆ ಹೋಗ್ಲತ್ತಿದ್ದೇವೆ ರೀ ಬಳಿ ಮ್ಯಾಗ. ಯಾಕಪ್ಪ ಅಂತಂದ್ರೆ ರೀ ಇವತ್ತು ಅಮಾಸೆ ರೀ, ಅಮಾಸೆ ದಿನ ಬ್ಲಾಗ್ ರೀ ಇದು. ಒಂದು ದಿವಸ ಹಾಕ್ಲಕ್ಕ ಲೇಟ್ ಐತ್ರಿ. ಇದು ಅಮಾಸೆ ದಿನ ಬ್ಲಾಗ್ ರೀ. ನಾವು ಮನುಷ್ಯರ ಮುತ್ತೆ ಹೋಗಿದ್ದೇವೆ ರೀ. ಅಂದ್ರೆ ಗಂಜಲ್ ಗಿಡಕ್ಕೆ ಮನುಷ್ಯರ ಮುತ್ತರ ಗುಡಿ ಅದ ರೀ. ಈಗ ಮನುಷ್ಯರ ಮುತ್ತರ ಗುಡಿಗೆ ಬಂದಿದ್ದೇವೆ ರೀ. ಇಲ್ಲಿ ನೋಡ್ರಿ ದರ್ಶನಕ್ಕೆ ನಿಂತಿದ್ದೇವೆ ನೋಡ್ರಿ ಫಾಳಿಗೆ. ಅದಕ್ಕೆ ಅಲ್ಲಿ ಯಜಮಾನ್ರು ನೋಡ್ರಿ ಸಮ್ಮ ಕರ್ಕೊಂಡು ನಿಂತಾರೆ, ನಾನು ಇಲ್ಲೇ ಕುಂತೀನಿ ರೀ. ಮನುಷ್ಯರ ಮುತ್ತರ ಅಂತಂದ್ರೆ ನಿಮ್ಗೆ ಗೊತ್ತಾಗ್ಬೋದು ರೀ, ಟ್ಯಾಕ್ಟ್ರ್ ಪೂಜೆಗೆ ಅದಕ್ಕೆ ಬರ್ತಾರಲ್ರಿ ಮುತ್ತರ, ಅದೇ ಮುತ್ತರ ರೀ. ಇದು ಗಂಜಲ್ ಒಳಗೆ ಗುಡಿ ಅದ ರೀ. ಅಮಾಸೆದಾಗ ಕಾಯಿ ಹೊಡ್ಕೊಂಡು ಹೋದ್ರೆ ಅಂತೇಳಿ ಈ ಗುಡಿಗೆ ಬಂದಿದ್ದೇವೆ ರೀ. ಅದಕ್ಕೆ ಅಲ್ಲೇ ಯಜಮಾನ್ರು ಕಾಯಿ ತೊಗೊಂಡು ನಿಂತಾರೆ ರೀ. ಈಗ ಕಾಯಿ ಹೊಡ್ಕೊಂಡು ಮನೆಗೆ ಹೋಗ್ತೇವೆ ರೀ. ನಮ್ಮ ಸಮೃದ್ಧಿ ಅಂತೂ ನೋಡ್ರಿ ಎಷ್ಟು ಚಂದತ್ನಾಗಿ ಆಟ ಆಡ್ಲಿಕತ್ತಾಳ್ರಿ ಕಿಲ್ಕೊಂತಿ. ಗುಡಿ ಬಲ್ಲೆ ಕೂತ್ ನೋಡ್ರಿ ಹೆಂಗೆ ಆಟ ಆಡ್ಲಿಕತ್ತಾಳೆ ಚಂದತ್ನಾಗಿ. ಕಾಲು ಇಡ್ಲಕ್ಕೆ ಬೀಜ ಆಗಿರ್ಲಿಲ್ಲ ರೀ, ಅಷ್ಟೊಂದು ಮಂದಿ ಇದ್ರು ರೀ. ಅಂದ್ರೆ ಅಮಾಸೆ ಇಲ್ರಿ, ಹಾಗಾಗಿ ದರ್ಶನಕ್ಕೆ ಎಲ್ಲ ಕ ಅಂದ್ರೆ ಕಲಬುರ್ಗಿ ಕಡೆದಾಗಿರ್ಬೋದು ಎಲ್ಲ ಕಡೆದು ಬರ್ತಾರೆ ರೀ ಅಲ್ಲಿಗೆ ದರ್ಶನಕ್ಕೆ. ಈಗ ನೋಡ್ರಿ ಗಂಜಿ ಕೇಳಿಂತ ಬಂದೇವ್ರಿ ವಾಪಸ್.
ಚಂದ ಕೂಡ ಚೆನ್ನಮ್ಮ ಹಿಂದ.
ಬಂದ್ಮೇಲೆ ಯಜಮಾನ್ರು ಚೆನ್ನಮ್ಮ ಸಮೂಹ ಅಂದ್ರೆ ಈಗ ಗಂಜಿ ಕಡೆ ಕಾಯಿ ಹೊಡ್ಕೊಂಬಂದೇವಲ್ರಿ. ಈಗ ಇಲ್ಲೇ ದರ್ಗಾಕ ಲಕ್ಷ್ಮಿ ಹೋಲತ್ತಾರ ನೋಡ್ರಿ, ಅವ್ರನ್ನೂ ಕಾಯಿ ಹೊಡ್ಕೊಂಬರ್ಲಕ್ಕ ಚೆನ್ನಮ್ಮ ಸಮೂಹ ಎಲ್ಲರೂ ಹೋಲತ್ತಾರೆ.
ಈಗ ನೋಡ್ರಿ ಊರಿಗೆ ಹೋಗಿ ಬಂದೇವ್ರಿ. ಅಂದ್ರ ಗಂಜಿಲ್ ಕಿಡ್ಕ ಹೋಗಿ ಕಾಯಿ ಹೊಡ್ಕೊಂಡ್ ಬಂದೇವ್ರಿ. ಮನುಷ್ಯರ ಮುತ್ತೆಗ ಹೋಗ್ಬಿಟ್ಟ ಅಮಾಸೆದಲ್ರಿ, ಅದಕ್ಕೆ ಹೋಗಿ ಕಾಯಿ ಹೊಡ್ಕೊಂಡ್ ಬಂದೇವ್ರಿ. ಈಗ ಮತ್ತೆ ಇಲ್ಲೇ ಕಾಯಿ ಹೊಡ್ಕೊಂಬರ್ಲಕ್ ಹೋಗ್ಯಾರ್ರಿ ಚೆನ್ನಮ್ಮ ಯಜಮಾನ್ರು ಸಮು ಅವ್ರಂತ್ರ. ಇಲ್ಲಿ ದರ್ಗಾಕ ಲಕ್ಷ್ಮಿಗೆ ಅದು ಎಲ್ಲ ಕಾಯಿ ಹೊಡ್ಕೊಂಬರಕ್ ಹೋಗ್ಯಾರ್ರಿ ಅವ್ರನ್ನು. ಟೈಮಿಗೆ ಐದೂವರೆ ಆಗ್ಯದ್ರಿ ಸಂಜೆ ಮುಂದೆ. ನಾವು ಐದು ಗಂಟೆಗೆ ಹೋಗಿದ್ದೇವ್ರಿ ಗಂಜಿಲ್ ಕಿಡ್ಕ ಕಾಯಿ ಹೊಡ್ಕೊಂಬರಕ ಹೋಗಿ ಕಾಯಿ ಹೊಡ್ಕೊಂಬಂದೆವು. ಈಗಂತ್ರ ಇವ್ರು ಇಲ್ಲಿ ಹೋಗ್ಯಾರ ನೋಡ್ರಿ ಕಾಯಿ ಹೊಡ್ಕೊಂಬರ್ಲಾಕ. ನಾ ಯಜಮಾನ್ರು ಟ್ಯಾಕ್ಟ್ರ್ ತೊಳಿಬೇಕು ರೀ, ಟ್ಯಾಕ್ಟ್ರ್ ಪೂಜೆ ಮಾಡ್ಬೇಕು ಅವರು. ಇವತ್ತು ಅಮಾಸೆ ಅಲ್ರಿ, ಅಮಾಸಿಗೊಮ್ಮ ಟ್ಯಾಕ್ಟ್ರ್ ಪೂಜೆ ಮಾಡ್ತಾರಲ್ರಿ. ಈಗ ಬಂದಿನ ಟ್ಯಾಕ್ಟ್ರ್ ಪೂಜೆ ಮಾಡ್ತಾರ್ರಿ ಅವ್ರು. ಆ ಊದಿನ ಕಡೆ ಅವ್ನು ಸಾಮಾನ್ ಸೈಕಲ್ ಕೇಳಿ. ಏ ನೀರ್ ಪೂಜೆ ಮಾಡ್ಯಾನಿ, ಹೊಡಿಬೇಡ. ಅಲ್ಲಿ ನೋಡಿ ಕುಕಮದ ಹಚ್ಚಿಲ್ಲ, ಹೊಡಿಬಾರ್ದು ಈಗ. ಹ್ಮ್ ಸರಿ ಚೆನ್ನಮ್ಮ. ಹ್ಮ್ ಸರಿ ಹಿಂಗ್ ಸರಿ ಹಿಂಗ್ ಸರಿ.
ಈಗ ನೋಡ್ರಿ ಟೈಮ್ ಐದು ಗಂಟೆ ಆಗ್ಯದ್ರಿ, ಐದುವರಿನೇ ಆಲಕ್ ಬಂದದ್ರಿ. ಈಗ ಸಮ್ಮುಗ ಅವ್ರಿಗೆ ಮಳಿ ಬೇರೆ ಹೊಂಟದ್ರಿ, ಅದಕ್ಕೆ ಪೂರಿ ಬೇಕಲ್ಲತ್ತಾರ್ರಿ ಅವ್ರ. ಅದಕ್ಕೆ ಮೈದಾ ಹಿಟ್ಟಿಂದ ಮತ್ತು ಗೋಧಿ ಹಿಟ್ಟಿಂದ ಎರಡು ಮಿಕ್ಸ್ ಮಾಡಿ ಪೂರಿ ಮಾಡ್ತೀನಿ ರೀ. ಮತ್ತು ಆಲೂಗಡ್ಡೆ ಪಲ್ಯದ ಸಾಗು ಮಾಡ್ತೀನಿ ರೀ. ಹಾಯ್ ಅಂತಾರೆ ನೋಡ್ರಿ ನಮ್ಮ ಚೆನ್ನಮ್ಮ, ನಮ್ಮ ಸಮೃದ್ಧಿ ನೋಡ್ರಿ ಇಬ್ರು. ಹಾಯ್ ಸಮೃದ್ಧಿ, ಹಾಯ್ ಮಾಡ್ಬೇಕಾರಿ. ಹಾಯ್ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಎಲ್ಲ ನೋಡ್ರಿ. ಹಾಯ್ ಸಮೃದ್ಧಿ, ಹಾಯ್. ಮಳಿ ರೀ ನಮ್ಮ ಸಮ್ಮನ್ ಸೈಕಲ್ ನೋಡ್ರಿ ಎಲ್ಲಿ ಬಿದ್ದದ ಕೆಸರ್ನ್ಯಾಗ. ಮಳಿ ನೋಡ್ರಿ ಎಲ್ಲ ಕಡೆಗೂ ಮಳಿ ಹೊಂಟದ, ಮಳಿ ಭಾಳ ಹೊಂಟದ್ರಿ. ಮಳಿ ಒಟ್ಟು ಮನೆಯಿಂದ ಹೊರಗೆ ಬಿಡಲಾಗ್ಯದ್ರಿ. ಮುಂಜಾನೆ ಅಂತ ನೋಡಿದ್ರೆ ಒಂದು ಸ್ವಲ್ಪ ಬಿಸಿಲು ಇತ್ರಿ, ಈಗ ನೋಡಿದ್ರೆ ಮತ್ತೆ ಮಳಿ ಚಾಲೂನೇ ಅದ ನೋಡ್ರಿ. ಕಾಣಿಸ್ತಿರ್ಬೋದ್ರಿ ಹೊಲ್ದಾಗೆಲ್ಲ ನೀರು ನಿಂದ್ಲತ್ತಾವ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ. ಸೈಕಲ್ ನೋಡ್ರಿ ಎಲ್ಲ ಕೊಟ್ಟೆ ನಮ್ಮ ಸಮು ಕೆಸರ್ನ್ಯಾಗ ಆಟ ಆಡಿ. ಈಗ ನೋಡ್ರಿ ಆಲೂಗಡ್ಡೆ ಕುದ್ಸಕ್ಕೆ ಹಾಕ್ತೀನಿ ರೀ. ಈಗ ಆಲೂಗಡ್ಡೆ ಕುದಿಸ್ಕೋತಕ ಈ ಕಡೆ ಹಿಟ್ಟು ನಾದ್ಕೋತೀನಿ ರೀ. ಆಲೂಗಡ್ಡೆ ಸಾಗು ಮಸ್ತ್ನಾಗ ಆತದ್ರಿ. ಈಗ ಆಲೂಗಡ್ಡೆ ಕುದ್ಸಕ್ಕೆ ಹಾಕ್ತೀನಿ ರೀ. ಮನ್ಯಾಗ ಫುಲ್ ಕತ್ಲು ಕತ್ಲು ಕಾಣಿಸಕತ್ರಿ, ಯಾಕಂದ್ರೆ ಮಾಡಲ್ರಿ ಮಳಿ ಬರೋಂಟದಲ್ರಿ. ಹಾಗಾಗಿ ಇಲ್ಲಿ ನೋಡ್ರಿ ನಮ್ಮ ಸಮು ಬಂದ ನೋಡ್ರಿ. ಏನು ತಿಲ್ಲತ್ತಪ್ಪು?
ತರ
ಖಾರ. ಎದ್ರ ಖಾರ ತಿಲ್ಲತ್ತ?
ತಂಗಿಂದು.
ಹೆಂಗಿನ ಖಾರ ತಿಲ್ಲಕತ್ತ ನೋಡ್ರಿ ನಮ್ಮ ಸಮು. ಇಲ್ಲಿ ನೋಡ್ರಿ ಈಗ ಆಲೂಗಡ್ಡೆ ಕುದ್ಸಕ್ಕೆ ಹಾಕಿನಿ ರೀ. ನೋಡ್ರಿ ಆಲೂಗಡ್ಡೆ ಕುದಿಲಿಕತ್ತಾವ ಈಗ ಸದ್ದ. ಇವ ಆಲೂಗಡ್ಡೆ ಕುದಿಲ್ರಿ ಅಟ್ಟತಕ್ಕ ಈಗ ಹಿಟ್ಟು ನಾದ್ಕೋತೀನಿ ರೀ. ಈಗ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡ್ತೀನಿ, ಮತ್ತು ಉಕ್ಕುತ್ತದ್ರಿ ಇಲ್ದ್ರ ಪೂರ್ತಿ. ಈಗ ನೋಡ್ರಿ ನಾನು ವಿಡಿಯೋಸ ಪಬ್ಲಿಕ್ ಮಾಡ್ಬೇಕಂತಂದ್ರೆ ಛತ್ತಿಗೆ ಬರ್ಬೇಕಾಯ್ತ್ರಿ. ಯಾಕಪ್ಪ ಅಂತಂದ್ರೆ ಇಂಟರ್ನೆಟ್ ಖಾಲಿ ಆಗಿಬಿಟ್ಟದ್ರಿ. ಹಾಗಾಗಿ ಮನ್ಯಾಗ ವಿಡಿಯೋಸ್ ಅಪ್ಲೋಡ್ ಆಗಲ್ಲೈತ್ರಿ. ಯಾಕಂದ್ರ ಮನ್ಯಾಗ ನೆಟ್ವರ್ಕ ಫೋರ್ ಜಿ ಬರ್ತದ್ರಿ, ಅದೇ ಛತ್ತಿಗೆ ಬಂದ್ರೆ ಫೈವ್ ಜಿ ಜೋಗುತ್ತಲ್ರಿ. ಹಾಗಾಗಿ ಛತ್ತಿಗೆ ಬಂದ್ರೆ ಫೈವ್ ಜಿ ಇರ್ತಲ್ರಿ. ಹಾಗಾಗಿ ಇಂಟರ್ನೆಟ್ ಇರ್ಲಿಕ್ಕೂ ವಿಡಿಯೋಸ ಅಪ್ಲೋಡ್ ಮಾಡ್ಬೋದ್ರಿ. ಅದಕ್ಕೆ ಮತ್ತೆ ಛತ್ತಿಗೆ ಬಂದ್ರಿ ನಾನೀಗ ಪೂರಿ ಎಲ್ಲ ಮಾಡೋದು ಬಿಟ್ಟ. ಇಲ್ಲಿ ನಮ್ಮ ಗೌರಿ ಅದು ನೋಡ್ರಿ ಮಳಿ ಒಳಗ ಹೆಂಗೆ ನಿಂತಾರ ನೋಡ್ರಿ. ಇಲ್ಲಿ ತಣ್ಣಗ ಮಳಿ ಹನಿ ಸಿಡ್ಲಿಕತ್ರಿ ಅವ್ರಿಗೆ, ಅಲ್ಲಿ ಕಾಣಿಸ್ತಿರ್ಬೋದ್ರಿ. ಅದು ಗಾಡಿ ಅದ ಮತ್ತು ಮ್ಯಾಲ ಪತ್ರವ ಅಂದ್ರೆ ಭೀ ಒಂದು ಸ್ವಲ್ಪ ನೀರು ಹತ್ತದ್ರಿ ಅವಕ್ಕೆ. ಅದಕ್ಕೆ ನೋಡ್ರಿ ಇಲ್ಲೆಲ್ಲಷ್ಟು ಹಂಗೆ ನಿಂತಾವ ನೋಡ್ರಿ. ಎಮ್ಮಿ ಅದೆಲ್ಲನೇ ನಿಂತಾವ ನೋಡ್ರಿ ಇಲ್ಲಿ. ಕುರಿ ನೀರ್ ಹನಿ ಹತ್ಲಾಕತ್ತಾವಲ್ರಿ ಅವಕ್ಕೆ ಒಂದು ಸ್ವಲ್ಪ. ಅದು ಈಗ ನೋಡ್ರಿ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡೇನ್ರಿ ನಾನು.
ಸರಿ ಸರಿ ಸರಿ
ಒಂದು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತೀನಿ ಅಂತಂದ್ರೆ ಬ್ಯಾಡಲತ್ತಾರ ಇವ್ರು ಚುಕ್ಕೋಳ. ಸ ನಮ್ಮ ಸಮೂ ಚೆನ್ನಮ್ಮ ಅಂತಂದ್ರೆ ಬರೇ ಮೈದಾ ಹಿಟ್ಟಿಂದೇ ಮಾಡಿ ಮಮ್ಮಿ, ಹೋಟೆಲ್ದನಂಗೆ ಮಾಡಿ ಹೋಟೆಲ್ದನಂಗೆ ಮಾಡ್ಲತ್ತಾರ್ರಿ. ಅದಕ್ಕೆ ನೋಡ್ರಿ ಈಗ ಉಪ್ಪು ಹಾಕ್ಲಿಕತ್ತೀನಿ ರೀ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟ. ಹಾಗಾಗಿ ನಾನೀಗ ಬರೀ ಮೈದಾ ಹಿಟ್ಟಿನೇ ಮಾಡ್ಲಿಕತ್ತೀನಿ ರೀ. ಸೋಡಾ ಅಂತೂ
ಹಾಂ
ಸೋಡಾ
ಹಾಕಂಗಿಲ್ಲ ರೀ. ಸೋಡಾ ಸೋಡಾ
ಹಾಕಂಗಿಲ್ಲ.
ಅಲ್ಲೇ ಹಾಂ
ಹಾಕ್ಲಾರ್ದ ಮಾಡ್ತೀನಿ ರೀ. ಬರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟ ನಾದ್ಕೋತೀನಿ ರೀ ಗಟ್ಟಿಯಾಗಿ
ಲೋಕತ್ತ ಗತ್ತಿ.
ನೋಡ್ರಿ. ಈಗ ಸ್ವಲ್ಪ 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 ನೀರು ಹಾಕಿ ನಾದ್ಕೊಂಡ್ಬಿಡ್ತೀನಿ ರೀ.
ಸರಿ, ನೀನು ಬರಲ್ಲ.
ಈಗ ಗಟ್ಟಿಯಾಗಿ ಪೂರಿ ಹಿಟ್ಟಿನ ಅದಕ್ಕೆ ನಾದ್ಕೋತೀನಿ ರೀ.
ಸಾಕು ಸಾಕು.
ಈಗ ನೋಡ್ರಿ ಹಿಟ್ಟು ನಾದಿದ್ದೀನಿ, ಹಿಟ್ಟು ನೆನೆ. ಈಗ ಆಲೂಗಡ್ಡೆ ಕುದ ನೋಡ್ತೀನಿ ರೀ. ನೋಡಿ ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೋತೀನಿ ರೀ. ಈಗ ನೋಡ್ರಿ ಎಣ್ಣೆ ಹಾಕೀನಿ ರೀ. ಲೆಮನ್ ಆಲೂ ಸಾಗು ಮಾಡ್ತೀನಿ ರೀ. ಲೆಮನ್ ಆಲೂ ಸಾಗು ಮಾಡ್ಲಕ್ಕ ಸಾಸಿವೆ ಹಾಕಿ ನೋಡ್ರಿ. ಈಗ ಎಣ್ಣೆ ಬಿಸಿ ಆದ್ಮೇಲೆ ಈಗ ಇದಕ್ಕೆ ಸಣ್ಣ ಹತ್ನಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಸರಿ ಅಪ್ಪ ದೂರ. ಉಳ್ಳಾಗಡ್ಡಿ ಮತ್ತು ಕರಿಬೇವಿನ ಸೊಪ್ಪು ಎರಡು ಹಾಕೀನಿ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಜಾಸ್ತಿ ಫ್ರೈ ಮಾಡಲ್ರಿ ನಾನು, ಅದ್ರ ಸಲಕ ಎರಡು ಒಮ್ಮಲ್ಗೆ ಹಾಕೀನಿ ರೀ. ಲೆಮನ್ ಆಲೂ ಸಾಗು ಪೂರಿ ಮಸ್ತಾಗಿರ್ತದೆ. ಈಗ ಉಳ್ಳಾಗಡ್ಡಿ ಫ್ರೈ ಅಲ್ರಿ, ಒಂದು ಸ್ವಲ್ಪ ಹಸಿ ಬಿಸಿ ಅಂತಾರಲ್ರಿ, ಹಂಗೆ ಹಸಿ ಬಿಸಿ ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಹಾಕೊಂಡ್ರೆ ಇಷ್ಟ ಫ್ರೈ ಆಗ್ಯಾವ್ರಿ, ಸಾಕ್ರಿ ನಮ್ಗೆ ಇಷ್ಟೇ ಫ್ರೈ ಆದ್ರೆ ಉಳ್ಳಾಗಡ್ಡಿ ಜಾಸ್ತಿ ಇದಕ್ಕಿಂತ ಜಾಸ್ತಿ ಏನು ಫ್ರೈ ಆಗೋದು ಬೇಕಾಗಿಲ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಮತ್ತು ಇದಕ್ಕೆ ಮಸಾಲೆ ಖಾರ ಹಾಕ್ತೀನಿ ರೀ ನಾನು. ಕಾಂದಾ ಮಸಾಲ ಅಂತಾರಲ್ರಿ ಅದ ಮಸಾಲೆ ಖಾರ ಎರಡು ಚಮಚ ರೀ. ಅರ್ಧ ಚಮಚ ಅರ್ಶಿಣ ಪೌಡ್ರ್ ಹಾಕೀನಿ ರೀ ನೋಡ್ರಿ. ಮತ್ತೊಂದು ಸ್ವಲ್ಪ ಧನಿಯಾ ಪುಡಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಅವಷ್ಟು ಧನಿಯಾ ಮಸಾಲ.
ಹೊಸಾಗ್ಯದಕ್ಕಿ.
ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ.
ನಿದ್ದೆ ಬರ್ತೈತೆ.
ಈಗ ನೋಡ್ರಿ ಲೆಮನ್ ರೀ, ಒಂದು ಲೆಮನ್ ತೊಗೊಂಡೇನಿ ರೀ.
ಆ ಪೇಪರ್ ತೆಗೆದ್ರೆ
ಈಗಿದ ಹುಳಿ ಹಿಂಡ್ತೀನಿ ನೋಡ್ರಿ. ಲೆಮನ್ ಏನಂತಾರೆ ನಿಂಬೆ ಹಣ್ಣಿಂದ ಆಲೂ ಸಾಗು. ಈಗ ಒಡೆದು ಇಟ್ಟಿರುವಂಥ ಆಲೂಗಡ್ಡೆ ಈಗ ಇದಕ್ಕೆ ಹಾಕೊಂಡ್ಬಿಡ್ತೀನಿ.
ಖಾರ ಆಯ್ತಾ?
ಹಾಕೊಂಡ ಇದು ತಿರುಗ್ತೀನಿ.
ನೀರು ಖಾರ ಆಗ್ತದೆ ಎಲ್ಲಿ ಎಲ್ಲಿ ನೀನು.
ಇಲ್ಲಿ ನೋಡ್ರಿ ಈಗ ಇದಕ್ಕೆ ನೀರು ಹಾಕಿನ್ರಿ ನಾನು. ಆಲೂಗಡ್ಡೆ ಹಾಕಿರೀವಿ, ಇದಕ್ಕೆ ನೀರು ಹಾಕಿನಂದ್ರೆ ಈಗ ಕುದಿಸ್ಕೋಬೇಕ್ರಿ. ಒಂದು ಎರಡು ಕುದಿ ಕುದಿಸ್ತೇನೆ ರೀ. ವಾಕಮ್ಮ ಸಮೃದ್ಧಿ ಬಾಬಾ ಬಾ ಮಾ ಬಾರೆ ಬಾರೆ ಬಾ. ನೋಡ್ರಿ ಪೂರಿಗಳು ಮಾಡ್ಲತ್ತೀನಿ ರೀ. ಅವ್ರು ಉಳ್ಳಕತ್ತಾರ ಚೆನ್ನಮ್ಮ ಸಮೂ. ಇನ್ನೊಂದು ಇದು ಇಷ್ಟು ಹಿಟ್ಟದ ಇಲ್ಲೇ ನೋಡ್ರಿ. ಪೂರಿ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದವ. ನಾ ಸೋಡಾ ಹಾಕಿಲ್ಲ ಏನು ಹಾಕಿಲ್ಲ ಅಂದ್ರು ಭೀ. ನಮ್ಮ ಕಲಬುರ್ಗಿ ಒಳಗೆ ಮಹಾರಾಜ್ ಹೋಟೆಲ್ದಾಗ ಇರ್ತಾವ್ರಿ ಇಷ್ಟು ದೊಡ್ಡ ದೊಡ್ಡ ಪೂರಿಗಳ. ಅಷ್ಟು ದೊಡ್ಡ ಮಾಡೀನಿ ನಾನು ಕಡಾಯಿ ತುಂಬ ಮಾಡಿ ನೋಡ್ರಿ ದೊಡ್ಡ ದೊಡ್ಡ ಪೂರಿ ಅಂತೂ ಮಸ್ತಾಗಿ ಹೊಂಟಾವ್ರಿ ಪೂರಿ. ಹಿಟ್ಟು ನೋಡ್ರಿ ಆ ಹದದಾಗದ ಅಂತೇಳಿ ಈ ಹದಕ್ಕೆ ಇಟ್ಟೀನಿ ರೀ ನಾನು ಹಿಟ್ಟು ಈ ರೀತಿ ಕಟ್ ಆಗೋ ಹಂಗೆ.
ಏಯ್.
ಮೈ ಮೈ ಯಾಕೆ ಮಾಡಿಸ್ತಿ?
ಇದ್ರದ್ದು ಈ ರೀತಿ ಉಳಿ ಮಾಡ್ಕೊಳ್ಳೋದ್ರಿ.
ಸಾಕಿದೆ ನನಗೆ.
ಅದು ಸಾಕು, ಅದು ಸಾಕು.
ಫೋನ ಟ್ರೈಫೋಡ್ ಒಂದ ಹೊರಗಾದ್ರಿ, ಮಳೆ ಹೊಂಟದ, ಅದ್ರಾಗ ಅವ್ರು ಊಟ ಮಾಡಕತ್ತಾರ ಫೋನ್ ಹಿಡಿಲಕ್ಕ.
ಮಮ್ಮಿ, ನನ್ನ ಬಲೆಗೆ ನೋಡ್ತೀರ?
ಅದಕ್ಕೆ ರೀ ಈ ರೀತಿ ಲಟ್ಟಿಸ್ಬೇಕ್ರಿ ತೆಳ್ಳಗೆ ಒಂದು ಸ್ವಲ್ಪ. ಈಗ ಇದು ನೋಡ್ರಿ ತಕೊಂಬಿಡೋದು.
ಬೇಡ.
ಎಷ್ಟು ಚಂದ ಬಂದ ನೋಡ್ರಿ ಪೂರಿ.
ಚಂದ ಕೂತೋಣ.
ಬಿಸಿ ಬಿಸಿ ಉಬ್ಬಿ ಬಂದಿರುವ ಪೂರಿ ನೋಡ್ರಿ.
ಈಗ ಬೇಡ ಕಣ್ಣು.
ಮಹಾರಾಜ ಹೋಟೆಲ್ ಸ್ಟೈಲ್ ನೋಡ್ರಿ ಪೂರಿ. ಇಷ್ಟು ದೊಡ್ಡ ಅಂತಂದ್ರ ಎಲ್ಲಿ ಸಿಗಲ್ರಿ ಪೂರಿ. ಅಷ್ಟು ದೊಡ್ಡ ಪೂರಿ ಅಂತಂದ್ರ ಮಹಾರಾಜ ಹೋಟೆಲ್ದಾಗೆ ಸಿಗ್ತಾವ್ರಿ ನೋಡ್ರಿ.
ಕಿಲ್ಲರ್.
ರಾತ್ರಿ ಊಟಕ್ಕೆ ಮಾಡಿರೋ ಪೂರಿಗಳು ನೋಡ್ರಿ ಎಷ್ಟೆಷ್ಟು ದೊಡ್ಡವ ಪುಗ್ಗಗಳು ನೋಡ್ರಿ, ಎಷ್ಟು ಚಂದ ಬಂದಿವು. ಈಗ ಮಕ್ಕೋಸ್ತಿರೋರಿ ಎಲ್ಲರಿಗೆ ಹುಡುಗರಿಗೆ. ಅದಕ್ಕೆ ನೋಡ್ರಿ ಪೂರಿದ ಪುಗ್ಗ ಎಲ್ಲ ಬಂದ ಯಾವ ರೀತಿ ಆಗ್ಯಾವ ಈಗ ನೋಡ್ರಿ, ಎಷ್ಟು ಚಂದ ಪದ್ರಗಳು ನೋಡ್ರಿ. ಇದು ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಈಗ ಎಷ್ಟು ಚಂದ ಎಷ್ಟು ತೆಳ್ಳು ಪದ್ರ ಬಂದ ನೋಡ್ರಿ. ಇದು ಕೈ ಸಮೇತ ಕಾಣ್ಸಕತ್ರಿ, ಅಷ್ಟ ತೆಳ್ಳಗೆ ಬಂದವ್ರಿ ಇದ್ರ ಪದ್ರ, ಪಾಪಡ್ ಥರ ನೋಡ್ರಿ. ಪೂರಿ ಪದ್ರಗಳನ್ನು ಎಲ್ಲದಕ್ಕೂ ಸೇಮ್ ರೀ, ಇಷ್ಟು ತೆಳ್ಳಗೆ ಪದ್ರಗಳು ಬಂದಾವ ನೋಡ್ರಿ. ಮತ್ತು ಆಲೂಗಡ್ಡೆ ಬಜ್ಜಿ ನೋಡ್ರಿ ಸೂಪರಾಗಿ ರೆಡಿ ಆಗ್ಯದ ಪೂರಿ ಸಂಗಟ.